ಬೆಳ್ತಂಗಡಿ ತಹಶೀಲ್ದಾರ್ಗೆ ಎಸ್ಐಟಿ ತಪರಾಕಿ. ಸ್ಪಾಟ್ ನಂಬರ್ 16ರ ಸುತ್ತ ಹತ್ತಾರು ಅನುಮಾನಗಳು ಸುಳಿದಾಡುವುದಕ್ಕೆ ಶುರುವಾಗಿವೆ. ಇದೇ ಜಾಗದಲ್ಲಿ ಉದ್ದೇಶಪೂರ್ವಕವಾಗಿ ಮಣ್ಣು ಸುರಿದಿದ್ದಾರೆ ಅಂತ ಬೆಳ್ತಂಗಡಿ ತಹಶೀಲ್ದಾರ್ ವಿರುದ್ಧ ಆರೋಪ ಕೇಳಿಬರ್ತಿದೆ. ಈ ಬಗ್ಗೆ ಎಸ್ಐಟಿಗೆ ಅನಾಮಿಕನ ಪರ ವಕೀಲರು ಮಾಹಿತಿ ನೀಡುತ್ತಿದ್ದಂತೆ ಬೆಳ್ತಂಗಡಿ ತಹಶೀಲ್ದಾರ್ಗೆ ಎಸ್ಐಟಿ ತಪರಾಕಿ ತೆಗೆದುಕೊಂಡಿದೆ. ಕಂದಾಯ ಭೂಮಿಯಲ್ಲಿ ಮಣ್ಣು ಸುರಿದಿದ್ದು ಯಾಕೆ, ಈ ಬಗ್ಗೆ ವರದಿ ನೀಡಿ ಅಂತ ಸೂಚನೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಧರ್ಮಸ್ಥಳ ಕೇಸ್ನ ಅಖಾಡಕ್ಕಿಳಿದಿರೋ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ಧರ್ಮಸ್ಥಳದಲ್ಲಿ ಸಂಚಾರ ಶುರು ಮಾಡಿದೆ. 16ನೇ ಪಾಯಿಂಟ್ನಲ್ಲಿ ಮಣ್ಣು ಸುರಿದಿದ್ಯಾಕೆ ಅಂತ ಧರ್ಮಸ್ಥಳ ಪೊಲೀಸರ ಬಳಿ ಮಾಹಿತಿ ಕೇಳಿದ್ದಾರೆ.
ಈಗ ಬಂದಂತಹ ಮಾಹಿತಿ ಪ್ರಕಾರ ಒಂದು ತಿಂಗಳಿನ ಹಿಂದೆ ಆ ಮಣ್ಣನ್ನ ಕಡಿಮೆ ಅಂದ್ರೂ 1,000 ಟಿಪ್ಪರ್ ಲೋಡ್ಗಳನ್ನು ಹಾಕಿದ್ದಾರೆ ಒಂದು ತಿಂಗಳಿನ ಹಿಂದೆ. ಇಲ್ಲಿ ನೋಡಿ, ಎಷ್ಟು ದಿನದ ಹಿಂದೆ ಹಾಕಿದ್ದಂತ ಹೇಳೋದಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ, ನಾವ್ಯಾರು ಎಕ್ಸ್ಪರ್ಟ್ ಅಲ್ಲ. ಅದಕ್ಕೆ ಬಹಳ ಸುಲಭವಾಗಿ FSL ನವರಾಗ್ಲಿ ಅಥವಾ ಯಾರಾದ್ರೂ ಅಲ್ಲಿ ಇದ್ದವರಿಗೆ ಕೇಳಿಬಿಟ್ರೆ ಹೇಳ್ಬಿಡ್ತಾರೆ. ಮಣ್ಣನ್ನು ಸಾಯಿಲ್ ಟೆಸ್ಟ್ ತಗೊಂಡ್ಬಿಟ್ರೆ ಗೊತ್ತಾಗ್ಬಿಡ್ತದೆ. ಅಥವಾ ಅದನ್ನ ಯಾರು ಹಾಕಿದ್ದಾರೆ, ಅಲ್ಲಿ ನೂರಾರು ಟಿಪ್ಪರ್ಗಳನ್ನ ಸೇರ್ಕೊಂಡು ಅಂತಲ್ಲಿ ನೂರಾರು ಅಂತ ಹೇಳಿದ್ರೆ ಅಷ್ಟು ಲೋಡ್ ಟಿಪ್ಪರ್ಗಳನ್ನ ಹಾಕಿದ್ದಾರೆ. SIT ಅವ್ರಿಗೆ ತುಂಬಾ ಈಸಿ ಅದು. ಯಾರು ಹಾಕಿದ್ದಾರೆ, ಯಾರದು ಕನ್ಸ್ಟ್ರಕ್ಷನ್ ವೇಸ್ಟ್ ಅದು, ಎಲ್ಲಿಂದ ಮಣ್ಣು ತಂದು ಹಾಕಿದ್ರಿ ನೋಡಿ. ಅಷ್ಟು ಮಣ್ಣು ಬಿದ್ದಿದೆ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಅಂದ್ರೆ ಎತ್ತಿರ್ಬೇಕಲ್ಲ ಮಣ್ಣದನ್ನ, ಅಲ್ವಾ? ಎಲ್ಲಾದ್ರೂ ಒಂದ್ ಕಡೆ ಎತ್ತಿರ್ಬೇಕು ಅದನ್ನ, ಎಲ್ಲೋ ಒಂದ್ ಕಡೆ ತಂದಿರ್ಬೇಕು. ಎಲ್ಲಿಂದ ತಂದ್ರು? ಆ ಫೋಟೋನಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಆ ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ಅದು ಒಡೆದಂತಹ ಕಾಂಕ್ರೀಟ್ ಬ್ಲಾಕ್ಸ್ಗಳು ಸುಮಾರಿದೆ ಅದರಲ್ಲಿ. ಈಗ ಬಂದಂತ ನಮ್ಗೆ ಹೇಳ್ತಾ ಇದ್ದಾರೆ, ಅಲ್ಲೇ ಇರ್ತಕ್ಕಂತ ಇವತ್ತು ಅಲ್ಲೇ ಇದ್ದಂತ ನಮ್ಮ ಟೀಮ್, ಅಡ್ವೊಕೇಟ್ ಟೀಮ್ ಇರ್ಬೋದು ಮತ್ತು ಸುಮಾರು ಜನ ಒಂದು 50 ಜನ, 50-60 ಜನ ಅಂತಲ್ಲಿ ಸ್ಥಳೀಯರು ಕೂಡ ಹೋಗಿದ್ದಾರೆ. ಅವರು ಕೂಡ ಮೊಬೈಲ್ ನಲ್ಲಿ ಫೋಟೋಗಳನ್ನ ಹೊಡ್ಕೊಂಡವರು. ಅಲ್ಲಿ ಇದ್ದಂತ ಸ್ಥಳೀಯರು ಹೇಳ್ತಾ ಇದ್ದಾರೆ ನನ್ಗೆ ಏನಂತ ಹೇಳಿದ್ರೆ, ಸರ್, ಒಂದು ತಿಂಗಳನ್ನು ಕೂಡ ಆಗಿಲ್ಲ, ಬಳ್ಳಿ ಮಾತ್ರ ಇಷ್ಟು ಚಿಕ್ಕ ಚಿಕ್ಕದಿದೆ.